ವೀಕ್ಷಕರೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಳಿಯ ಚಂದು ಅವರು ಮೈಸೂರು ದಸರಾದ ಫುಡ್ ಮೇಳದಲ್ಲಿ ತಮ್ಮದೇ ಆದ ಸ್ವಂತ ಫುಡ್ ಸ್ಟಾಲನ್ನು ಓಪನ್ ಮಾಡಿದ್ದಾರೆ. ಈ ಒಂದು ಸ್ಟಾಲ್ನ ಹೆಸರನ್ನು ನೆಮ್ಮದಿಯಾಗಿ ತಿನ್ನಬೇಕು ಅಂತ ಇಟ್ಟಿದ್ದಾರೆ. ಈ ಒಂದು ಫುಡ್ ಸ್ಟಾಲ್ಗೆ ದರ್ಶನ್ ಅವರ ತಾಯಿ ಉದ್ಘಾಟನೆಯನ್ನು ಮಾಡಿದ್ದು ಹಾಗೂ ಈ ಒಂದು ಓಪನಿಂಗ್ ಕಾರ್ಯಕ್ರಮಕ್ಕೆ ದರ್ಶನ್ ಅವರ ಮಗ ವಿನೀಶ್ ದರ್ಶನ್ ಮತ್ತು ದರ್ಶನ್ ಅವರ ತಾಯಿ ಕೂಡ ಬಂದಿದ್ದು ತುಂಬಾನೇ ವಿಶೇಷ ಅಂತ ಹೇಳಬಹುದು. ಸಾಕಷ್ಟು ದರ್ಶನ್ ಅವರ ಅಭಿಮಾನಿಗಳು ಬಂದು ಈ ಸ್ಟಾಲ್ನಲ್ಲಿ ಫುಡ್ಡನ್ನು ತಿನ್ನುತ್ತಿದ್ದಾರೆ. ಈ ಒಂದು ಸ್ಟಾಲ್ ಹಾಗೂ ಸ್ಟಾಲ್ನ ಹೆಸರ ಬಗ್ಗೆ ನಿಮಗೇನನಿಸುತ್ತದೆ ಎನ್ನುವುದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೂ ಈ ಒಂದು ವಿಡಿಯೋದಲ್ಲಿ ನೀವು ದರ್ಶನ್ ಅವರ ಅಳಿಯ ಚಂದು ಅವರ ಸ್ಟಾಲ್ ದೃಶ್ಯಾವಳಿಗಳನ್ನು ನೀವು ಇಲ್ಲಿ ನೋಡಬಹುದಾಗಿದೆ. ವೀಕ್ಷಕರೇ, ನೀವು ನಟ ದರ್ಶನ್ ಅವರ ಅಭಿಮಾನಿಯಾಗಿದ್ದಲ್ಲಿ ಅವರ ಅಳಿಯ ಚಂದು ಬಗ್ಗೆ ನಿಮಗೇನನಿಸುತ್ತದೆ ಎಂದು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.
ನೆಮ್ಮದಿಯಾಗಿ ಊಟ ಮಾಡಿ.